ಗ್ರಾಮ ಆಡಳಿತ ಅಧಿಕಾರಿಗಳ ಮುಷ್ಕರ, ವಿವಿಧ ಬೇಡಿಕೆ ಆಗ್ರಹಿಸಿ ಅನಿರ್ದಿಷ್ಟ ಅವಧಿ ಮುಷ್ಕರ. ಗದಗ ತಹಶೀಲ್ದಾರ್ ಆಫೀಸ್ ಬಳಿ ಧರಣಿ ಕುಳಿತ ಗ್ರಾಮ ಆಡಳಿತ ಅಧಿಕಾರಿಗಳು ಕಚೇರಿ ಸೇವೆ ಸ್ಥಗಿತಗೊಳಿಸಿ ಮುಷ್ಕರ ಮಾಡ್ತಿದ್ದಾರೆ. ಕೈಗೆ ಕಪ್ಪು ಬಟ್ಟೆ ಕಟ್ಟಿ ಸರ್ಕಾರದ ವಿರುದ್ಧ ಗ್ರಾಮ ಆಡಳಿತ ಅಧಿಕಾರಿಗಳ ಹೋರಾಟ.
ನಾವು ಟ್ವೆಂಟಿ ಒನ್ ಆ್ಯಪಲ್ಲಿ ಕೆಲಸ ಮಾಡ್ಬೇಕು ಸರ್. ನಮ್ಮ ಮೊಬೈಲಲ್ಲಿ ಮೊಬೈಲಲ್ಲಿ ಇಪ್ಪತ್ತೊಂದು ಆ್ಯಪ್ಗಳು ಬಿಟ್ಟಿದೆ ಸರ್.
ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಮೂಲಭೂತ ಸೌಕರ್ಯಗಳಿಲ್ಲ, ಸರಿಯಾದ ಆಫೀಸ್ಗಳಿಲ್ಲ.
ಅದರಲ್ಲಿ ಅದು ಎಟ್ ಎ ಟೈಮ್ ಕೆಲಸ ಸಿಗಲ್ಲ ಯಾವ ರೀತಿ ನಿಬಂಧನೆಗಳು ನಾವು
ನಂತರ ಜಿಲ್ಲಾ ವರ್ಗಾವಣೆ ಸಮಸ್ಯೆ, ಪ್ರಯಾಣ ಭತ್ಯೆ ದರ ಹೆಚ್ಚಳ ಮಾಡಬೇಕು. ಮೊಬೈಲ್ ಆ್ಯಪ್ ಬಳಕೆ ಕೆಲಸ ನಿರಂತರವಾಗಿ ಮಾಡ್ತಿದ್ದೇವೆ. ಅತ್ಯುತ್ತಮ ಗುಣಮಟ್ಟದ ಮೊಬೈಲ್ ವ್ಯವಸ್ಥೆ ಕೂಡ ಇಲ್ಲ. ಪ್ರಿಂಟರ್ ಮತ್ತು ಸ್ಕ್ಯಾನರ್ ವ್ಯವಸ್ಥೆ ಇಲ್ಲ.
ನಮ್ಮದು ಹೆಂಗಿದೆ ಅಂದರೆ ಸರ್, ಜಿಲ್ಲಾಗಳಲ್ಲಿ ಅಷ್ಟೇ ನಮಗೆ.
ಹೀಗೆ ಹಲವಾರು ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಹೋರಾಟ ನಡೆಸುತ್ತಿದ್ದಾರೆ.
ಮೊದಲನೇದಾಗಿ ಮೂಲಭೂತ ಸೌಕರ್ಯಗಳು ನಮ್ಮ ಕುಂದ್ರಕ್ಕೆ ಮೊದಲಲ್ಲಿ ಹಳ್ಳಿಯಲ್ಲಿ ಕಚೇರಿಗಳಿಲ್ಲ ಸರ್. ನಾವು ದೇವಸ್ಥಾನ ಮತ್ತು ಗ್ರಾಮ ಪಂಚಾಯತಿ ಕಚೇರಿ ಅಲ್ಲಿ ಮತ್ತು ಅಲ್ಲಿ ಎಲ್ಲಿ ಎಲ್ಲಿ ಜಾಗ ಇರುತ್ತೆ ಗ್ರಾಮದಲ್ಲಿ ಸಾರ್ವಜನಿಕ ಎಲ್ಲಿ ಅನುಕೂಲ ಮಾಡ್ಕೊಂಡು ಅಲ್ಲಿ ಕೂತಿದ್ದೇವೆ ಸರ್. ಮತ್ತು ಇದೇ ರೀತಿಯಾಗಿ ನಮ್ಮೆಲ್ಲ ಗ್ರಾಮಗಳ ಪರವಾಗಿ ಬೇರೆ ಬೇರೆ ಡಿಸ್ಟಿಕ್ಕಿಂದ ಇಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದಾರೆ ಸರ್. ಅವ್ರಿಗೆ ಅಂತರ್ಜಿಲ್ಲಾ ವರ್ಗಾವಣೆದ್ದು ಮೇಜರ್ ಸಮಸ್ಯೆ ಆಗಿದೆ. ಮತ್ತು ಪತಿ ಪತ್ನಿಯರ ಇದರಲ್ಲಿ ಅವ್ರ ಮನೆಯವರೆಲ್ಲ ಬೇರೆ ಕಡೆ ನೌಕರಿ ಮಾಡ್ತಾಯಿದ್ರೆ ಇವ್ರು ಇಲ್ಲಿದ್ದರೆ ಸ್ವಲ್ಪ ಫ್ಯಾಮಿಲಿಗೂ ಸಮಸ್ಯೆ ಆಗುತ್ತೆ ಸರ್. ಮತ್ತು ಬೆಳಗ್ಗೆ ಏಳು ಗಂಟೆಗೆ ನಾವು ವಿಲೇಜ್ಗೆ ಹೋಗ್ಬೇಕು ಸರ್. ಮತ್ತು ಅದೇ ರೀತಿಯಾಗಿ ಸಾಯಂಕಾಲ ಏಳು ಗಂಟೆ ನಂತರ ನಮ್ಗೆ ವಿ ಸಿ ಮಾಡ್ತಾರೆ. ಈ ರೀತಿ ವಿ ಸಿ ಮಾಡೋದ್ರಿಂದ ಸ್ವಲ್ಪ ಮಾನಸಿಕವಾಗಿ ಇದಾಗಿದೆ ಸರ್. ಮತ್ತು ಸಣ್ಣ ರಜೆ ದಿನ ರಜೆ ದಿನ ಅಂದ್ರೆ ರಜೆ ನಮ್ಗೆ ಗೊತ್ತೇ ಇಲ್ಲ, ಆ ರೀತಿ ಆಗಿದೆ ನಮ್ಮದು ಕೆಲಸ.
ಕಂಟಿನ್ಯೂ ಆಗಿ ರಜೆನೂ ಸಿಗಲ್ಲ.
ರಜೆನೇ ಸಿಗಲ್ಲ ರಜೆ
ಈ ಸರ್ಕಾರ ಏನಾರ ನಿಮ್ಗೆ ಸ್ಪಂದನೆ ಮಾಡೋದಾದ್ರೆ ಇವತ್ತೆಲ್ಲ ಕಪ್ಪು ಬಟ್ಟೆ ಪ್ರದರ್ಶನ ಮಾಡಿ ಹೋರಾ ಹೋರಾಟ ಸ್ಟಾರ್ಟ್ ಮಾಡಿದ್ದೀರಿ.
ಹೇಳ್ರಿ ಅದನ್ನ ಹೇಳ್ರಿ,
ಸರ್.
ಹೋರಾಟ ಹೇಳಿ,
ಕೆಲಸ ಸ್ಟಾಪ್ ಮಾಡಿ ಕೆಲಸ.
ನಮಗೆ ನಂಬಿಕೆ ಇದೆ ಸರ್, ಈ ಸರ್ಕಾರದ ಮೇಲೆ ನಮಗೆ ಖಂಡಿತವಾಗಿಯೂ ಇವರು ನಮ್ಗೆ ಸಪೋರ್ಟ್ ಮಾಡ್ತಾರೆ ಅಂತ ನಮ್ಗೆ ನಂಬಿಕೆ ಇಟ್ಕೊಂಡು ನಾವು ಇದು ಮಾಡಿದ್ದೀವಿ ಸರ್.
ಇವತ್ತಿನ ಹೋರಾಟ ಯಾವ ರೀತಿ ಇದೆ?
ಸರ್, ಇವತ್ತಿನ ಹೋರಾಟ ನಮ್ಮದು ಶಾಂತಿಯುತವಾಗಿದೆ ಸರ್. ಏನು ಯಾವುದೇ ರೀತಿ ಜೈಕಾರ ಮತ್ತು ಏನು ಹಾಕಲ್ಲ ಅನ್ನ ಸರ್. ನಾವು ಶಾಂತಿಯುತವಾಗಿ ಕಪ್ಪು ಬಟ್ಟೆ ತರಿಸಿ ಕೆಲಸ ನಿರ್ದಿಷ್ಟವಾಗಿ ಮಾಡ್ತಾಯಿದ್ದೀವಿ ಸರ್.
ಕಪ್ಪು ಬಟ್ಟೆ ಕಪ್ಪು ಬಟ್ಟೆ ಕೆಲಸ ಗೈರ್ ಗೈರ್ ಮಾಡ್ತಾರೆ.
ನಿಮ್ಮ ಹೆಸರು?
ಅರುಣ್ ಗೌಡ ಮಂಟೂರ್.